ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಉತ್ತರ ಕನ್ನಡ ಭಾಗದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ, ಬೆಳಗಾವಿಯ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ನಮ್ಮ ಜೊತೆ ವಿಧಾನ ಪರಿಷತ್ತಿನ ಉಪಸಭಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ಎಂ ಕೆ ಪ್ರಾಣೇಶ್ ಅವರು ಇಂದು ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಕ್ಷೇತ್ರದ ವಿಶೇಷ ಸಂದರ್ಶನ. ಇವರು ಚಿಕ್ಕಮಗಳೂರು ಭಾಗದಿಂದ ವಿಧಾ ವಿಧಾನ ಪರಿಷತ್ ಸದಸ್ಯರಾಗಿ ವಿಧಾನಸಭೆಗೆ ಹೋಗಿ ಅಲ್ಲಿಯ ಕ್ಷೇತ್ರದ ಬಗ್ಗೆ ಅನೇಕ ವಿಷಯಗಳನ್ನು ಮಾತನಾಡೋದು ಮತ್ತು ವಿಧಾನಸಭಾ ಉಪಸಭಾಪತಿ ಆದಾಗಿಂದ ಇಲ್ಲಿಯವರೆಗೆ ಸದನವನ್ನು ಅಚ್ಚುಕಟ್ಟಾಗಿ ನೀಟಾಗಿ ಯಾವುದೇ ರೀತಿಯಿಂದ ತೊಂದರೆಗೆ ಉಂಟಾಗದಂತೆ ಮತ್ತು ಗಲಾಟೆಗೆ ಅವಕಾಶ ಕೊಡದಂತೆ ವಿರೋಧ ಪಕ್ಷದವರಾಗಿರಲಿ ಆಡಳಿತ ಪಕ್ಷದವರಾಗಿರಲಿ ಎಲ್ಲರಿಗೂ ಸಮ ಸಮಾನ ರೀತಿಯಿಂದ ಸಮಯ ಕೊಡೋದರಲ್ಲಿ ಪ್ರಾಣೇಶ್ ಅವರಂದರೆ ಸಭಾ ಉಪಸಭಾಪತಿ ಮತ್ತು ಬಸವರಾಜ ಹೊರಟ್ಟಿಯವರ ಜೋಡಿ ಏನಿದೆ ಅಂತೇಳಿ ಜೋಡೆತ್ತಿನ ರೀತಿಯಲ್ಲಿ ಇದ್ದಿರ್ತಕ್ಕಂಥ ಇದೊಂದು ಜೋಡಿ. ಆ ಜೋಡಿಯ ಉಪಸಭಾಪತಿಯಾಗಿರ್ತಕ್ಕಂಥ ಎಂ ಕೆ ಪ್ರಾಣೇಶ್ ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಅವರ ಅನೇಕ ವಿಷಯಗಳನ್ನು ವಿಧಾನ ಪರಿಷತ್ನಲ್ಲಿ ನಮಗೆ ಹೋಗೋಕ್ಕಾಗೋದಿಲ್ಲ, ಅಲ್ಲಿ ಹೋಗಬೇಕಂದ್ರೆ ನಾವು ಚುನಾವಣೆಗೆ ನಿಲ್ಲಬೇಕು ಅಥವಾ ಮೀಡಿಯಾದಿಂದ ಹೋಗಬೇಕು. ಅಲ್ಲಿ ನಡೆಯುವಂಥ ಪ್ರತಿಯೊಂದು ವಿಷಯನೂ ಅವ್ರ ಜೊತೆ ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ತೆ, ಹೇಳಿ.
ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ.
ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಪ್ರಥಮ ಹೆಜ್ಜೆಗೆ ಇದೊಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಅನೇಕ ವಿಷಯಗಳಲ್ಲಿ ನಾವು ಸಮೀಕ್ಷೆ ಮಾಡ್ತಾ ಇರ್ತೀವಿ.
ಓಕೆ,
ಇದೊಂದು ನನ್ನ ಪ್ರಥಮ ಹೆಜ್ಜೆ. ಉಪಸಭಾಪತಿಯಾಗಿರ್ತಕ್ಕಂಥ ನಿಮ್ಮ ಜೊತೆ ನಾನು ಸಂದರ್ಶನ ಕೂಡ ತೊಗೊತಾ ಇದ್ದೇನೆ. ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಆದರೆ ದಯವಿಟ್ಟು ನಾನು ನಿಮ್ಮನ್ನು ಕ್ಷಮೆ ಕೇಳಬೇಕು. ನಾಲ್ಕು ದಿವಸ ಹಿಂದಗಡೆ ನಿನಗೆ ಸಮಯ ಮಾಡಿಕೊಟ್ಟಿದ್ರಿ, ಆ ಸಮಯಕ್ಕೆ ನನಗೆ ಬರೋಕ್ಕಾಗಲಿಲ್ಲ. ಇವತ್ತು ಆ ಸಮಯ ನನಗೆ ಸಿಕ್ತು. ಸರ್, ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ. ಪ್ರಾರಂಭಿಕವಾಗಿ ನಿಮ್ಮ ನ್ಯೂಸ್ ಚಾನಲ್ಲಿಗೆ, news of forty ತ್ರೀಗೆ ಒಳ್ಳೆಯದಾಗಲಿ.
News forty three India.
ನೀವೇನು ಪ್ರಯತ್ನ ಪಡ್ತಾ ಇದ್ದೀರಿ ಅದು ಯಶಸ್ವಿಯಾಗಲಿ.
Thank you sir.
ಮುಂದಿನ ದಿವಸ ಒಳ್ಳೆಯ ಒಂದು ನ್ಯೂಸ್ ಚಾನಲ್ ಆಗಲಿ, ಹೊರಹೊಮ್ಮಲಿ ಅಂತ ಪ್ರಾರಂಭಿಕವಾಗಿ ನಿಮಗೆ ಒಂದು ಒಳ್ಳೆಯ ಒಂದು ಶುಭವನ್ನು ಹಾರೈಸ್ತೇನೆ.
Okay ಓಕೆ ಸರ್.
okay, ಹೇಳಿ
ನನ್ನ ಮೊದಲನೇ ಪ್ರಶ್ನೆ, ನಿಮ್ಮ ಒಂದು ಬಾಲ್ಯ ಜೀವನ ಮತ್ತು ನಿಮ್ಮ ಒಂದು ರಾಜಕಾರಣದಿಂದ ನೀವು ವಿಧಾನ ಪರಿಷತ್ತಿಗೆ, ವಿಧಾನ ಪರಿಷತ್ತಿಂದ ಉಪಸಭಾಪತಿಯಾಗಿ ತಾವು ಆಯ್ಕೆಯಾದ್ರಿ. ಬಸವರಾಜ ಹೊರಟ್ಟಿಯವರು ನಿಮ್ಮ ಜೋಡಿ, ಈ ಒಂದು ಜೋಡೆತ್ತಿನ ಜೋಡಿ ಮತ್ತು ಕ್ಷೇತ್ರದ ಒಂದು ಆಡಳಿತ ವಿಷಯದಲ್ಲಿ ಆಗಿರಲಿ ಮತ್ತು ನೀವು ಒಂದು ಬಾಲ್ಯ ಜೀವನದಿಂದ ಯಾವತ್ತು ಅನ್ಕೊಂಡಿದ್ದೀರಾ ಸರ್ ನೀವು ರಾಜಕಾರಣಕ್ಕೆ ಬರ್ಬೇಕಂತೇಳಿ?
ಹೇಳಿ. ಮತ್ತೊಮ್ಮೆ ನಮಸ್ಕಾರ. ಬಹುಶಃ ರಾಜಕಾರಣದ ಯೋಚನೆಗಳು ನನ್ನಲ್ಲೇನು ಇರಲಿಲ್ಲ. ನಾನೊಬ್ಬ ವಿದ್ಯಾರ್ಥಿ ಜೀವನದ ಒಳಗಡೆ ಎ ಬಿ ಪಿ ಒಳಗೆ ಕೆಲಸ ಮಾಡ್ತಿದ್ದಂಥವನು. ಹಾಗೆ ಸಂಘ ಸಂಸ್ಥೆ ಒಳಗಡೆನೂ ಕೂಡ ಕೆಲಸ ಮಾಡ್ತಾಯಿದ್ದೆ. ಆದರೆ ನನ್ನನ್ನು ನಾನು ಬಾಲ್ಯದಿಂದಲೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬೆಳೆದಂಥವನು ನಾನು. ಹಾಗಾಗಿ ಅದರೊಳಗಡೆನೆ ನಾನಿದ್ದು ಬಾಲಶಿಬಿರವನ್ನು ಮಾಡಿ, ಹಾಗೆ I T ಸಿಯನ್ನು ಮಾಡಿ ಅಲ್ಲಿ ಬೆಳೆದೆ. ತದನಂತರ ನನಗೆ ರಾಜಕಾರಣದ ಆಸಕ್ತಿ ಬರೋದಕ್ಕಿಂತ ಮೊದಲು ಹಿಂದುತ್ವದ ಬಗ್ಗೆ ನಾನು ಮೊದಲಿಂದಲೂ ಆರಂಭಿಕವಾಗಿಯೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ವಿಶ್ವ ಹಿಂದೂ ಪರಿಷತ್ತು ಇದರೊಳಗಡೆ ಇದ್ದಂಥವನಲ್ಲ, ಹಾಗಾಗಿ ನನಗೆ ಹೆಚ್ಚಿನ ಆಸಕ್ತಿ ಅದರಲ್ಲಿತ್ತು. ತದನಂತರ ಅಯೋಧ್ಯೆಯ ರಾಮಮಂದಿರ ವಿಚಾರದ ಒಳಗಡೆ ನಾನು ರಾಜಕಾರಣವನ್ನು ಪ್ರವೇಶ ಮಾಡಿದಂಥದ್ದಾಗ.
ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿ, ಆವಾಗಿಂದ ಸಾವಿರದ ಒಂಬೈನೂರ ಎಂಬತ್ತೇಳು ಆ ಸಂದರ್ಭದಿಂದ ನಾನು ಅಯೋಧ್ಯೆ ವಿಚಾರದಲ್ಲಿ ಹೋರಾಟದೊಳಗಡೆ ನಾನು ತೊಡಗಿಸ್ಕೊಳ್ಳುವಂಥ ಕೆಲಸ ಮಾಡಿದೆ.
ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ
ಅದಕ್ಕಿಂತ ಮೊದಲು ನಾನು ಆಟೋ ಸಂಘದ ಒಳಗೆ, ನಾನೇನು ಆಟೋ ಚಾಲಕನೂ ಅಲ್ಲ ಮಾಲೀಕನೂ ಆಗಿರಲಿಲ್ಲ. ಆದರೆ ನಾನು ಅದರ ಅಧ್ಯಕ್ಷನಾಗಿ ಹಲವಾರು ವರ್ಷ, ಒಂದು ಎಂಟು ಒಂಬತ್ತು ವರ್ಷಗಳ ಕಾಲ ಅದರೊಳಗಡೆ ಕೆಲಸ ಮಾಡುವಂಥದ್ದನ್ನು ಕೂಡ ಮಾಡಿದೆ. ಮಾಡಿ ನನಗೆಲ್ಲ ಸಂಘಟನೆಗಳ ಪ್ರೀತಿ, ವಿಶ್ವಾಸ, ಯುವಕರುಗಳ ಸಂಪರ್ಕಗಳು ಎಲ್ಲವೂ ಕೂಡ ನನಗೆ ಸಿಕ್ತು. ಹಾಗಾಗಿ ಅವರೆಲ್ಲರ ವಿಶ್ವಾಸದಡಿಯಲ್ಲಿ ರಾಜಕಾರಣವನ್ನು ಪ್ರವೇಶ ಮಾಡಿದೆ. ಅದು ನನ್ನ ಆಯ್ಕೆ ಭಾರತೀಯ ಜನತಾ ಪಾರ್ಟಿ.
ಎಸ್
ಯಾಕೆ ಅಂತೇಳಿದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವತ್ತು ಹಿಂದುತ್ವದ ಆಧಾರದ ಮೇಲೆ ಹೋರಾಟವನ್ನು ಮಾಡ್ತಾಯಿತ್ತು. ಅದಕ್ಕೆ ಪೂರಕವಾಗಿ ಭಾರತೀಯ ಜನತಾ ಪಕ್ಷ ಇದ್ದ ಸಂದರ್ಭದಲ್ಲಿ ನಾನು ಅದರ ಜೊತೆ ಕೈ ಜೋಡಿಸುವಂಥ ಕೆಲಸಗಳನ್ನು ನಾನು ಮಾಡಿಕೊಂಡೆ. ಹಾಗೆ ನನ್ನ ರಾಜಕೀಯ ಜೀವನ ಪ್ರಾರಂಭ ಆಯಿತು. ಅವತ್ತಿಂದ ಇವತ್ತವರೆಗೂ ನಾನು ತಿರುಗಿ ನೋಡಲಿಲ್ಲ ರಾಜಕಾರಣದಲ್ಲಿ. ಯಾಕೆ ಅಂತ ಹೇಳಿದರೆ ಪ್ರಾರಂಭದಲ್ಲಿ ನಾನು ಜವಾಬ್ದಾರಿಗಳನ್ನು ಯುವ ಮೋರ್ಚಾ ಅಧ್ಯಕ್ಷ ಆಗಿ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಆಗಿ, ಜಿಲ್ಲಾ ಅಧ್ಯಕ್ಷ ಆಗಿ ಎರಡು ಬಾರಿ, ತದನಂತರ ಕಾರ್ಯ ರಾಜ್ಯ ಕಾರ್ಯಕಾರಿಣಿ ಸದಸ್ಯನಾಗಿ, ನಿಗಮ ಮಂಡಳಿಯ ಅಧ್ಯಕ್ಷನಾಗಿ, ಯ ಜಿಲ್ಲಾ ಪರಿ ಪಂಚಾಯಿತಿಯ ಸದಸ್ಯನಾಗಿ, ಈಗ ಎರಡು ಎರಡನೇ ಬಾರಿ ನಾನು ವಿಧಾನ ಪರಿಷತ್ತಿನ ಶಾಸಕನಾಗಿ, ಹಾಗೆ ಎರಡನೇ ಬಾರಿ ಉಪಸಭಾಪತಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಇದೆಲ್ಲದ ನನ್ನ ಪ್ರೀತಿ, ವಿಶ್ವಾಸ, ನನ್ನ ಪಕ್ಷ, ನನ್ನ ಸಂಘಟನೆಗಳ ಕೊಟ್ಟಂಥ ಕೊಡುಗೆಗಳು. ಹಾಗಾಗಿ ನಾನು ಅದಕ್ಕೆ ಪ್ರಾರಂಭಿಕವಾಗಿ ಕೃತಜ್ಞತನಾಗಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗೆ ರಾಜಕಾರಣ ರಾಜಕಾರಣ ಯಾವತ್ತೂ ನಿತ್ತ ನೀರಲ್ಲ, ಹರಿತಿರುವಂತಹ ಒಂದು ವ್ಯವಸ್ಥೆ. ಅದರೊಳಗಡೆ ಎಲ್ಲ ಹೊಸ ಹೊಸ ಯುವಕರುಗಳು ಬರಬೇಕು ಅನ್ನುವಂಥದ್ದು ನನ್ನ ಅಪೇಕ್ಷೆಯೂ ಕೂಡ ಇದೆ. ನಾನು ಹಲವಾರು ವರ್ಷಗಳ ಕಾರಣ ರಾಜಕಾರಣದೊಳಗೆ ಇದ್ದವನು. ಇನ್ನೂ ಯುವಕರುಗಳು ಬರಬೇಕು. ಈ ಪ್ರಜಾಪ್ರಭುತ್ವದ ಈ ದೇಶದ ಒಳಗಡೆ ಯುವಕರುಗಳು ಹೆಚ್ಚು ಹೆಚ್ಚು ರಾಜಕಾರಣದಲ್ಲಿ ಪ್ರಾಮಾಣಿಕವಾಗಿ ತೊಡಗಿಸ್ಕೊಂಡಾಗ ಈ ದೇಶ ಏನು ಇವತ್ತು ಭಾರತ ದೇಶದ ಪ್ರಧಾನಮಂತ್ರಿಗಳಿಗೆ ಏನು ಕನಸನ್ನು ಕಾಣ್ತಾ ಇದ್ದಾರೆ, ಆ ಕನಸು ನೆರವೇರಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ನಾನು ಭಾವಿಸಿದ್ದೇನೆ.
ಓಕೆ ಸರ್, ತಾವು ಸಂಕ್ಷಿಪ್ತವಾಗಿ ನೀವು ಬಂದಿರತಕ್ಕಂಥ ಪ್ಲಾಟ್ಫಾರ್ಮು ಇಲ್ಲಿವರೆಗೆ ತಲುಪಿರ್ತಕ್ಕಂಥದ್ದು ಎಲ್ಲ ವಿಷಯಗಳನ್ನು ತಾವು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಹಂಚಿಕೊಂಡ್ರಿ. ಪ್ರಥಮ ಬಾರಿಗೆ ಉಪಸಭಾಧ್ಯಕ್ಷರಾದ ಸಂದರ್ಭ ಸಂದರ್ಭದಲ್ಲಿ ಆ ಚೇರ್ನಲ್ಲಿ ಕೂತಂಥ ಸಂದರ್ಭದಲ್ಲಿ, ಯಾಕಂದರೆ ಶಾಸಕರಾಗಿ ಕೂಡುವುದು ಸಹಜ, ಆದರೆ ಆ ಚೇರ್ನಲ್ಲಿ ಕೂಡಬೇಕಂದ್ರೆ ಒಂದು ಅದೃಷ್ಟ ಅಂಥೇಳಿ ಅವತ್ತು ಮೊದಲಿಗೆ ನೀವು ಕೂತಾಗ ಏನು ಫೀಲ್ ಆಗ್ತಿತ್ತು ಸರ್ ನಿಮಗೆ?
ಹೌದು
ಯಾವ ವಿಷಯದಲ್ಲಿ ಅದು ಯಾವತ್ತಾದರೂ ಅಂದ್ಕೊಂಡಿದ್ದೀರಾ ನಾನು ಇಲ್ಲಿ ಕೂಡ್ತೇನೆ, ಕೂಡಬಾರ್ದಿತ್ತು ಅಂತ ಅಂದ್ಕೊಂಡಿದ್ದೀರಾ ಸರ್ ಯಾವತ್ತಾದರೂ?
ನೋಡಿ, ನಾನು ಯಾವತ್ತೂ ಅದನ್ನು ನೀವು ಕನಸಲ್ಲೂ ಕೂಡ ಯೋಚನೆಯನ್ನು ನಾನು ಮಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಗೆದ್ದ ಸಾಮಾನ್ಯವಾಗಿ ಈ ಒಂದು ಹುದ್ದೆಗಳು ಎರಡು ಬಾರಿ, ಮೂರು ಬಾರಿ, ನಾಲ್ಕು ಬಾರಿ ಆಯ್ಕೆ ಆದಂಥವರಿಗೆ ಸಿಗುವಂಥ ಅವಕಾಶಗಳು.
ಹೌದು.
ಆದರೆ ನಾನು ಪ್ರಥಮ ಬಾರಿಗೆ ಆಯ್ಕೆಯಾದಾಗ ನನಗೆ ಉಪಸಭಾಪತಿಯಾಗಿ ಒಂದು ಜವಾಬ್ದಾರಿಯನ್ನು ಕೊಡುವಂಥ ವ್ಯವಸ್ಥೆ ನನ್ನ ಪಕ್ಷ ಮಾಡ್ತು. ಬಹುಶಃ ಇದೊಂದು ಇತಿಹಾಸ ಇದ್ದರೂ ಇರಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಕೇವಲ ಮೂರು ವರ್ಷಗಳ ಆಗಿತ್ತು ನಾನು ಚುನಾಯಿತನಾಗಿ ವಿಧಾನ ಪರಿಷತ್ತಿನೊಳಗೆ.
ಮೊದಲನೇ ಹೆಜ್ಜೆ.
ಹಾಂ, ಮೊದಲನೇ ಹೆಜ್ಜೆಯ ಒಳಗಡೆನೆ ನನ್ನನ್ನು ಉಪಸಭಾಪತಿಯಾಗಿ ಪಕ್ಷ ಆಯ್ಕೆ ಮಾಡ್ತು.
ಎಸ್, ಸಭಾಪತಿನಾಗಿ ಆಯ್ಕೆ ಮಾಡಿದರು.
ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಪ್ರಾರಂಭಿಕವಾಗಿ ಸ್ವಲ್ಪ ಏನಪ್ಪ ಇಂಥ ಹುದ್ದೆ ಒಳಗಡೆ ಹೇಗೆ ಜವಾಬ್ದಾರಿಗಳನ್ನು ನಿರ್ವಹಿಸೋದು ಅನ್ನುವಂಥ, ಆದರೆ ನಾನು ಮೂರು ವರ್ಷಗಳಲ್ಲಿ ನಾನು ನೋಡ್ತಾ ಇದ್ದೆ ಅಲ್ಲಿದ್ದಂಥ ಸಭಾಪತಿಗಳು, ಉಪಸಭಾಪತಿಗಳು ತಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸ್ತಿರುವಂಥದ್ದನ್ನು ನಾನು ನೋಡ್ತಾ ಇದ್ದೆ. ಅದರಿಂದ ಸುಮಾರು ಕಲ್ತಿದ್ದೇನೆ. ಹಾಗಾಗಿ ಆ ಸಂದರ್ಭ ನನಗೇನು ಕಷ್ಟ ಸಾಧ್ಯ ಅಂತ ನನಗೆ ಅನ್ನಿಸ್ಲಿಲ್ಲ. ಕೂತಂಥ ಸಂದರ್ಭದಲ್ಲಿ ಇರುವಂತಹ ಸದಸ್ಯರುಗಳ ಅಭಿಪ್ರಾಯಗಳು, ಸದಸ್ಯರುಗಳಿಗೆ ಕಾಲಾವಕಾಶಗಳು, ಅವರು ತೆ ಕೇಳುವಂಥ ಪ್ರಶ್ನೆಗಳು ಎಷ್ಟರ ಮಟ್ಟಿಗೆ ಅದು ಈ ಸದನಕ್ಕೆ ಗೌರವ ಘನತೆಗಳನ್ನು ತಂದುಕೊಡುತ್ತೆ ಅನ್ನುವಂಥ ಇದರೊಳಗೆ ಅವ್ರಿಗೆ ಕಾಲಾವಕಾಶಗಳನ್ನು ನಾವು ಕೊಡುವಂಥ ಕೆಲಸಗಳನ್ನು ನಾವು ಮಾಡ್ತೀವಿ ಇಲ್ಲಿ ಕೂತಾಗ. ಅದೆಲ್ಲದಕ್ಕಿಂತ ಉಪ ಸಭಾಪತಿಗಳು ಅವರಿಗೆ ನಲವತ್ತೈದು ವರ್ಷಗಳ ಅನುಭವ. ಸಭ ಅವ್ರ ಕೈ ಕೆಳಗಡೆ ಕೆಲಸ ಮಾಡುವಂಥದ್ದು ಖಂಡಿತವಾಗ್ಲೂ ಒಂದು ಹೆಮ್ಮೆಯ ವಿಚಾರವೂ ಕೂಡ. ನಲವತ್ತೈದು ವರ್ಷದ ರಾಜಕಾರಣದ ಒಳಗಡೆ ಒಬ್ಬ ವಿಧಾನ ಪರಿಷತ್ತಿನ ಶಾಸಕನಾಗಿರೋರೊಟ್ಟಿಗೆ ಕೇವಲ ನಾನು ಈಗ ಮೂರು ವರ್ಷದ ಒಳಗಡೆ ಮೂರುವರೆ ವರ್ಷದಲ್ಲೇ ಒಬ್ಬ ಉಪಸಭಾಪತಿಯಾಗಿ ಕೆಲಸ ಮಾಡ್ತೀನಿ. ಹಾಗೆ ಈಗಾಗಲೇ ಒಂಬತ್ತು ವರ್ಷಗಳು ಕಳೆದಿದೆ, ಎರಡನೇ ಬಾರಿಗೂ ಕೂಡ ನಾನೇ ಆಯ್ಕೆ ಆಗ್ತೀನಿ. ಸೊ ಹಾಗಾಗಿ ಅವರ ಅನುಭವಗಳ ಜೊತೆಯಲ್ಲಿ ನನ್ನ ಅನಾನುಭವಗಳು ಮರೆತು ಹೋಯಿತು. ಅನುಭವ ಅವರ ಅನುಭವದ ಆಧಾರದ ಮೇಲೆ ನಾನು ಸದನವನ್ನು ನಡೆಸಲಿಕ್ಕೆ ಮಾಡಿದೆ. ನನ್ನ ನನಗೆ ತೃಪ್ತಿ ಇದೆ. ಹಾಗಾಗಿ ನಾನು ಯಾವತ್ತೂ ಆ ಕುರ್ಚಿಯಲ್ಲಿ ಕೂತಾಗ, ವಿರೋಧ ಪಕ್ಷದಲ್ಲಿ ಕೂತಾಗ ನಾನು ಆಡಳಿತ ಪಕ್ಷವನ್ನು ಸಾಕಷ್ಟು ಟೀಕೆ ಮಾಡಿರುವಂಥದ್ದು, ಆಡಳಿತ ಪಕ್ಷದಲ್ಲಿದ್ದಾಗಲೂ ಕೂಡ ನಾನು ಸದಸ್ಯನಾಗಿದ್ದೆ, ವಿರೋಧ ಪಕ್ಷದಗಳ ಮೇಲೆ ಟೀಕೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೆ. ಆದರೆ ಆ ಒಂದು ಸಭಾಪತಿ ಸ್ಥಾನ ಇದೆಯಲ್ಲ, ಸಭಾಪತಿಗಳ ಸ್ಥಾನ, ಅದರಲ್ಲಿ ನ್ಯಾಯ ಕೊಡುವಂತಹ ಜವಾಬ್ದಾರಿಗಳು ನಮ್ಮ ಮೇಲಿರುತ್ತೆ. ಅದು ಸಂವಿಧಾನದೊಳಗಡೆನೂ ಕೂಡ ಇರುವಂಥದ್ದು. ಕಾನೂನಿನ ಚೌಕಟ್ಟುಗಳನ್ನು ಬಿಟ್ಟು ನಾವು ಹೊರ ಹೋಗುವಂಥ ಇಲ್ಲ. ಹಾಗಾಗಿ ನಾ ಅದನ್ನು ಸಂಪೂರ್ಣವಾಗಿ ಒಂದು ಪ್ರಾಮಾಣಿಕವಾಗಿ ನಡೆಸುವಂಥ ಒಂದು ಪ್ರಯತ್ನವನ್ನು ನಾನು ಮಾಡಿದ್ದೇನೆ ಅಂತ ನನಗೆ ಅನ್ನಿಸ್ತಾ ಇದೆ.
ಸರಿ ಸರ್, ನೀವು ಆ ಚೇರ್ನಲ್ಲಿ ಕೂತಿರ್ತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ವಿಧಾನ ಪರಿಷತ್ನ ಶಾಸಕರು ಬಂದು, ಸರ್ ನಮಗೆ ಸಮಯ ನೀವು ಮಾಡಿ ಕೊಡ್ತಾ ಇಲ್ಲ, ನಮ್ಮ ಸಮಯಕ್ಕೆ ಅನುಕೂಲ ಆಗ್ತಾ ಇಲ್ಲ ಅಂತೇಳಿ ನಿಮಗೆ ಬಂದು ಯಾವತ್ತಾದರೂ ಈ ಕಂಪ್ಲೇಂಟ್ಗಳನ್ನು ಬಂದ ಸರ್, ಈ ಕಂಪ್ಲೇಂಟ್ಗೆ ಯಾವ ರೀತಿ ತಾವು ತೊಗೊಂಡು ಹೋದ್ರಿ?
ಅಲ್ಲಿ ಕಂಪ್ಲೇಂಟ್ ಅನ್ನುವಂಥ ಪ್ರಶ್ನೆನೇ ಬರೋದಿಲ್ಲ.
ವಿಧಾನ ಪರಿಷತ್ತಿನ ಒಳಗಡೆ ಸದಸ್ಯರುಗಳು ಪ್ರಶ್ನೆಗಳನ್ನು ಕೇಳ್ತಾರೆ, ಇಲ್ಲ ಅದಕ್ಕೆ ಹಲವಾರು ನಿಯಮಗಳಿದೆ. ವಿಧಾನ ಪರಿಷತ್ತಿನೊಳಗೆ ನಿಯಮಗಳಿದೆ. ಆ ನಿಯಮದ ಅಡಿಯಲ್ಲೇ ಅವರು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಕೆಲವು ಸಂದರ್ಭದಲ್ಲಿ ವಿಚಾರಗಳನ್ನು ಅರ್ಧ ಗಂಟೆ ಕಾಲ ಚರ್ಚೆ ಮಾಡ್ಬೋದು, ಹಾಗೆ ಆರ್ ಸೆವೆಂಟಿ ಟೂನಲ್ಲಿ ಕೇಳ್ಬೋದು. ಈ ಥರದ ಒಂದು ವ್ಯವಸ್ಥೆಯ ಅಡಿಯಲ್ಲಿ ಅವ್ರ ಪ್ರಶ್ನೆಗಳ ಅವರಿಗೆ ಅವಕಾಶವನ್ನು ಮಾಡ್ತೀವಿ. ಎಲ್ಲಾದರೂ ಸಂವಿಧಾನವನ್ನು ಬಿಟ್ಟು ಅಸಂವಿಧಾನಿಕವಾಗಿ ಏನಾದರೂ ಮಾತನಾಡಿದಾಗ ಅವರುಗಳನ್ನು ನಾವು ತಡೆ ಒಡ್ಡುವಂಥ ಕೆಲಸ ಮಾಡುವಂಥ ಅಧಿಕಾರ ನಮಗಿರ್ತದೆ. ನಾನು ಅದೇ ಹೇಳಿದೆ, ಯಾವುದಕ್ಕೂ ಒಂದು ಬುಕ್ ಪುಸ್ತಕಗಳನ್ನು ಹಿಂದಿನವರು ಮಾಡಿಟ್ಟಿದ್ದಾರೆ. ಯಾವ ನಿಯಮದ ಅಡಿಯಲ್ಲಿ ಯಾವ ಚರ್ಚೆಗಳಾಗಬೇಕು, ಇದು ಚರ್ಚೆಗೆ ಅರ್ಹವೋ ಅಲ್ವೋ ಅನ್ನುವಂಥದ್ದು ಕೂಡ ಇರುತ್ತೆ. ಹಾಗಾಗಿ ಅರ್ಹತ್ವ ಇರುವಂಥಕ್ಕೆ ನಾವು ಕಾಲಾವಕಾಶವನ್ನು ಮತ್ತು ಕಾಲಾವಕಾಶವನ್ನು ನಿಗದಿ ಮಾಡಿರ್ತೀವಿ ನಾವು. ಈಗ ಉದಾಹರಣೆಗೆ ಪ್ರಶ್ನೋತ್ತರ ಹತ್ತು ನಿಮಿಷದೊಳಗೆ ಅವ್ನು ನಮ್ಗೆ ಕೇಳಿದಂಥದ್ದು ಮುಗಿಸ್ಬೇಕು, ಮುಗಿಸ್ಲೇಬೇಕು. ಇಲ್ಲದಿದ್ದರೆ ನಮ್ಗೆ ಕೂರಿಸುವಂಥ ಅಧಿಕಾರ ಸಂಪೂರ್ಣವಾಗಿದೆ. ಬಹುಶಃ ಅವನ ಮೀರಿಯೂ ಕೂರಲಿಲ್ಲ ಅಂತ ಹೇಳಿದ್ರೆ ನಾವು ಅವನು ಮಾತನಾಡುವಂಥ ವಿಚಾರಗಳನ್ನು ಕಡತದೊಳಗೆ ಸೇರಿಸೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕಡತದಿಂದ ಹೊರ ಅವನು ಏನು ಬೇಕಾದರೂ ಮಾತಾಡ್ಕೊಳ್ಬೋದು, ಅದು ಕಡತದೊಳಗೆ ಹೋಗಲ್ಲ, ಅದು ಅದು ದಾಖಲೆ ಆಗೋದಿಲ್ಲ.
ಎಸ್
ಹಾಗಾಗಿ ಒಂದು ವ್ಯವಸ್ಥೆಯ ಅಡಿಯಲ್ಲಿ ವಿಧಾನ ಪರಿಷತ್ ನಡೀತದೆ. ಇದು ವಿಧಾನ ಪರಿಷತ್ತಿಗೆ ಒಂದು ಇತಿಹಾಸ ಇದೆ. ವಿಧಾನಸಭೆಗಿಂತ ವಿಧಾನ ಪರಿಷತ್ತು ತುಂಬ ಹಳೆಯ ಒಂದು ಹಾಂ ಆಡಳಿತವನ್ನು ನಡೆಸಿದಂಥದ್ದು.
ಆಡಳಿತ.
ಹಾಗಾಗಿ ಮತ್ತೆ ಇದನ್ನು ಚಿಂತಕರ ಚಾವಡಿ ಅಂತ ಹೇಳಿ ಕರೀತಾರೆ. ಬಹುಶಃ ಇದರೊಳಗಡೆ ಇರುವಂತಹ ವ್ಯಕ್ತಿಗಳು ಬುದ್ಧಿವಂತರು, ತಿಳುವಳಿಕೆ ಇರುವಂಥರು, ಜ್ಞಾನವಂತರು ಅನ್ನುವಂಥದ್ದಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ಒಂದು ಕಡೆ ಅದು ಇರುವಂಥ ವ್ಯವಸ್ಥೆಗಳಿಗೆ ತದ್ವಿರುದ್ಧವಾಗಿ ಹೋಗ್ತಾ ಇದೆಯೇನೋ ಅನ್ನುವಂಥದ್ದು ಒಂದು ಕೊರಗು ಕೂಡ ನಮ್ಮಲ್ಲಿದೆ. ಇವತ್ತು ಆ ಹೆಚ್ಚಿನ ಭಾಗ ವೈಯಕ್ತಿಕವಾದಂತಹ ವಿಚಾರಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಕೇವಲ ದೂಷಣೆಗಳು, ದೋಷಾರೋಪಗಳು ಮಾತ್ರ ಇವತ್ತು ಸದನದಲ್ಲಿ ಚರ್ಚೆ ಆಗ್ತಿರೋದನ್ನ ನಾವು ನೋಡ್ತಾ ಇದ್ದೇವೆ. ಇದು ಅಲ್ಲ, ಅದು ಇರೋಂಥ ವ್ಯವಸ್ಥೆಗಳೇ ಬೇರೆ. ನಮ್ಮ ವೈಯಕ್ತಿಕ ವಿಚಾರಗಳಿಗೆ ಸದನದಿಂದ ಹೊರಗೆ ನಾವು ಚರ್ಚೆಗಳನ್ನು ಮಾಡ್ಬೋದು. ಆದರೆ ಇದನ್ನು ವೇದಿಕೆಯಾಗಿ ಬಳಸ್ಕೊಳ್ಳುವಂಥದ್ದು ದುರಾದೃಷ್ಟಕರ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದು ಆಗಬಾರ್ದು ಅನ್ನುವಂಥದ್ದು ನಮ್ಮ ಭಾವನೆ. ಆದಷ್ಟು ಅದನ್ನು ಸರಿತರುವಂಥ ಪ್ರಯತ್ನಗಳನ್ನು ನಾವು ಕೂತಂಥ ಸಂದರ್ಭದಲ್ಲಿ ಮಾಡ್ತೇವೆ. ಆದರೆ ಇನ್ನೂ ನಮ್ಮ ಪೂರ್ತಿ ಪೂರ್ಣ ಹತೋಟಿಗೆ ಬಂದಿದೆ ಅಂಥೇಳಿ ನನಗೆ ಅನಿಸೋದಿಲ್ಲ.
ಓಕೆ ಸರ್, ನನ್ನ ಸಮಯದ ವಿಚಾರ ಮಾಡುತ್ತಾ ನಾನು ಕೊನೆ ಹಂತಕ್ಕೆ ಹೋಗ್ತಾ ಇದ್ದೇನೆ. ನೀವು ಉಪಸಭಾಧ್ಯಕ್ಷರಾದ ಸಂದರ್ಭದಲ್ಲಿ ಅಲ್ಲಿ ನಿಮಗೆ ಆದಂಥ ಸಂದರ್ಭದಲ್ಲಿ ನಿಮ್ಮ ಕ್ಷೇತ್ರಕ್ಕೆ ಡೆವಲಪ್ಮೆಂಟ್ ವಿಷಯಗಳನ್ನು ಬಂದರೆ ಆವಾಗ ನೀವು ಆ, ಆ ಚೇರ್ನಲ್ಲಿ ಕೂತಿರ್ತೀರಿ. ನಿಮಗೆ ಬೇಕಾಗಿರ್ತಕ್ಕಂಥ ನಿಮ್ಮ ಕ್ಷೇತ್ರದ ಬಗ್ಗೆ, ನಿಮ್ಮ ಜನತೆಗಳ ಬಗ್ಗೆ, ನಿಮ್ಮ ವಿಚಾರಗಳನ್ನು ಮಂಡನೆ ಮಾಡಬೇಕಾದ್ರೆ, ನಿಮ್ಮ ವಿಷಯಗಳನ್ನು ತಿಳಿಸ್ಬೇಕಾದ್ರೆ ತಾವು ಯಾರ ಹತ್ರ ಹೋಗಿ ಹೇಳಬಹುದು? ಈ ಯಾವ ರೀತಿ ನಾವು ತಗೊಂಡು ಹೋಗ್ಬೋದು?
ನೋಡಿ, ಅಲ್ಲಿ ಕ್ಷೇತ್ರ ಅನ್ನೋದು ಬರೋದೇ ಇಲ್ಲ. ಯಾಕೆ ಅಂದರೆ ನಾನೊಬ್ಬ ಸಾಂವಿಧಾನಿಕ ಒಂದು ಹುದ್ದೆಯಲ್ಲಿರುವಂಥವನು. ನನ್ನ ವೈಯಕ್ತಿಕ ವಿಚಾರಗಳನ್ನು ನಾನು ಅಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಬರೋದಿಲ್ಲ. ಯಾವ ಒಬ್ಬ ವಿಧಾನ ಪರಿಷತ್ತಿನ ಶಾಸಕನಿಗೆ ಸಿಕ್ಕುವಂಥ ಸವಲತ್ತುಗಳು ಮಾತ್ರ, ಅಂದರೆ ಅಭಿವೃದ್ಧಿಯ ದೃಷ್ಟಿಯ ಒಳಗಡೆ ಅಭಿವೃದ್ಧಿಯ ದೃಷ್ಟಿಯೊಳಗೆ ಅಷ್ಟು ಮಾತ್ರ ಸಿಕ್ಕಲಿಕ್ಕೆ ಸಾಧ್ಯ. ಹಾಗಾಗಿ ನಮ್ಮದೇನಿದೆ, ನಾವು ನಮ್ಮ ಕ್ಷೇತ್ರದ ಬಗ್ಗೆ ಇರುವಂಥ ವಿಚಾರಗಳನ್ನು ನಾವು ತಿಳಿಸ್ತೇವೆ. ತಿಳಿಸಿದಾಗ ಅದಕ್ಕೋಸ್ಕರ ನಿಮಗೆ ಒಂದು ಗೊತ್ತಿರಲಿ, ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ ಅನ್ನುವಂತಹ ಒಂದಿದೆ ನಮ್ಮ ಸಂವಿಧಾನದೊಳಗಡೆ. ನಾವು ಇನ್ನೂ ಅದನ್ನು ಅರ್ಥ ಮಾಡ್ಕೊಂಡಿಲ್ಲ. ಬಹುಶಃ ಶಾಸಕಾಂಗ ಅಂತ ಹೇಳಿದ್ರೆ ಶಾಸನವನ್ನು ರಚಿಸುವಂಥದ್ದು, ಇರುವಂಥ ಅಭಿವೃದ್ಧಿಯ ಕೆಲಸಗಳನ್ನು ಬಗ್ಗೆ ಎಲ್ಲಿ ಆಗಬೇಕು, ಏನು ಮಾಡಬೇಕು ಅನ್ನುವಂಥದ್ದನ್ನು ಹೇಳುವಂಥ ಅಧಿಕಾರ ಇರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಕಾರ್ಯಾಂಗ ಕಾರ್ಯಗತ ಮಾಡುವಂಥದ್ದು. ಆದರೆ ಇಲ್ಲಿ ಶಾಸಕರೇ ಎಲ್ಲ ಮಾಡುವಂಥದ್ದು ಅಂತ ಈಗಿನ ವ್ಯವಸ್ಥೆ ಅಡಿಯಲ್ಲಿ ಏನಾಗಿದೆ, ಎಲ್ಲವೂ ಶಾಸಕರೇ ಮಾಡುವಂಥದ್ದು ಅಲ್ಲ.
ಹೌದು ಹೌದು
ಕಾರ್ಯಾಂಗ ಅಂದರೆ ಈಗ ಕಾರ್ಯ ಅಂದರೆ ಏನು? ಕೆಲಸ.
ಹೌದು
ಕೆಲಸ ಮಾಡುವಂಥದ್ದು ಕಾರ್ಯಾಂಗ.
ಹೌದು.
ನಾವುಗಳು ನಿಮ್ಮ ಕಾರ್ಯಾಂಗಕ್ಕೆ ಇಂತಹ ಒಂದು ವ್ಯವಸ್ಥೆ ಅಡಿಯಲ್ಲಿ ಕೆಲಸ ಆಗಬೇಕು ಅಂತ ಸಲಹೆಯನ್ನು ಕೊಟ್ಟು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಬೇಕೇ ವಿನಃ ನಾವು ಅಭಿವೃದ್ಧಿ ಮಾಡೋದಲ್ಲ.
ಹ್ಞೂ ಹ್ಞೂ
ಮಾಡುವಂಥದ್ದು ಕಾರ್ಯಾಂಗಕ್ಕೆ ನಾವು ಕೊಟ್ಟಂಥ ಡೈರೆಕ್ಷನ್ನು ಏನು ನಾವು ಕೊಡ್ತೀವಿ ಅದ್ರ ಪ್ರಕಾರ ಅವ್ರು ಮಾಡಬೇಕಾಗಿರೋದು. ಹಾಗೆ ಕಾರ್ಯಾಂಗ, ಶಾಸಕಾಂಗ, ಇನ್ನು ನ್ಯಾಯಾಂಗ ತಮಗೆ ಗೊತ್ತೇ ಇದೆ.
ಹೌದು,
ಇವೆಲ್ಲದರಲ್ಲಿ ವ್ಯತ್ಯಾಸಗಳಾದಂಥ ಸಂದರ್ಭದಲ್ಲಿ ಏನಾದ್ರು ಇದ್ದರೆ ನಾವು ಮೇಲೆ ಹೋಗುವಂಥ ಒಂದು ನ್ಯಾಯಾಂಗ.
ನ್ಯಾಯಾಂಗಕ್ಕೆ ಹೋಗ್ತೀವಿ.
ಈ ಇದರೊಳಗಡೆ ನಿಮ್ಮ ಪತ್ರಿಕಾರಂಗನೂ ಬರುತ್ತೆ, ನಾಲ್ಕನೇ ಅಂಗ ಅಂತ ಅದರೊಳಗಡೆ ಸಂವಿಧಾನದಲ್ಲಿ ಅಲ್ದಿದ್ರೂ ಇರುತ್ತೆ.
ನಾಲ್ಕನೇ ಅಂಗ.
ಆದರೆ ಇವ್ಯಾವುದು ತಪ್ಪಾಗಿ ಅನ್ ತಿಳ್ಕೊಳ್ಬೇಡಿ. ಇವತ್ತು ಇವ್ಯಾವುದೋ ಒಂದು ವ್ಯವಸ್ಥೆ ಅಡಿಯಲ್ಲಿ ಕೆಲಸ ಮಾಡ್ತಾ ಇದೆ ಅಂಥೇಳಿ ನನಗೆ ಅನುಮಾನ ಇದೆ. ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಈ ರಾಜಕಾರಣದ ಒತ್ತಡಗಳು. ನಾನು ಮೊದಲೇ ನಿಮಗೆ ಪ್ರಸ್ತಾಪವನ್ನು ಮಾಡಿದೆ. ಏನು ಮಾಡಿದೆ ಅಂತ ಹೇಳಿದ್ರೆ, ಸದನದ ಒಳಗಡೆ ಚರ್ಚೆ ಆಗಬೇಕಾಗಿರೋದು. ಇವತ್ತು ಉದಾಹರಣೆಗೆ ಬೆಳಗಾಂನಲ್ಲಿ ಅಧಿವೇಶನ ನಡೀತಾ ಇದೆ.
ಎಸ್,
ಇವತ್ತು ನಾವು ಇಡೀ ಬೆಳಗಾಮಿನ ಈ ಉತ್ತರ ಕರ್ನಾಟಕದ ವಿಚಾರಗಳ ಬಗ್ಗೆ ಅದಕ್ಕೋಸ್ಕರ ಈ ಸ ಇಲ್ಲಿ ಈ ಸುವರ್ಣಸೌಧವನ್ನು ಕಟ್ಟಿರುವಂಥದ್ದು ಕಟ್ಟಿರುವಂಥದ್ದು ಅಧಿವೇಶನ.
ಸುವರ್ಣ ವಿಧಾನಸೌಧ ಚ ಚಳಿಗಾಲದ ಅಧಿವೇಶನ.
ಇಲ್ಲಿ ನಾವು ಇಲ್ಲಿ ನಮ್ಮ ವೈಯಕ್ತಿಕ ಅಲ್ಲ, ನೀನು ಅದು ಮಾಡಿದೆ, ನೀನು ಇದು ಮಾಡಿದೆ, ನೀನು ಕಳ್ಳ, ನೀನು ಒಳ್ಳೆಯವನು, ನೀನು ಕೆಟ್ಟವನು ಅನ್ನುವಂಥ ಚರ್ಚೆ ಮಾಡೋದಕ್ಕೆ ಇದಲ್ಲ, ಸದನ ಅಲ್ಲ. ಇಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ, ಯಾವ ಕ್ಷೇತ್ರಗಳಿಗೆ ಅಭಿವೃದ್ಧಿ ಆಗಬೇಕು, ಇಲ್ಲಿಯ ಜನರ ಸಮಸ್ಯೆ ಏನು, ಜನರಿವತ್ತು ಕೂಲಿ ಕಾರ್ಮಿಕರಿರ್ಬೋದು, ಬಡವರು ಇರ್ಬೋದು, ಬೇರೆ ಮಧ್ಯಮ ವರ್ಗದಿರ್ಬೋದು, ರೈತರಿರ್ಬೋದು, ಈ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಪರಿಹಾರ ಕಂಡು ಹಿಡಿಯೋದಕ್ಕೋಸ್ಕರ ಈ ಸದನ. ಆದರೆ ಇವತ್ತು ಆಡಳಿತ ಪಕ್ಷದವರ ಮೇಲೆ, ಆಡಳಿತ ಪಕ್ಷ ವಿರೋಧ ಪಕ್ಷದ ಮೇಲೆ ಬೀಳುವಂಥದ್ದು, ನೀವು ಹಿಂದೆ ಇದ್ದಾಗ ಹಾಗೆ ಮಾಡಿದ್ರಿ, ನಾವಿದ್ದಾಗ ಹೀಗೆ ಮಾಡಿದ್ರಿ, ಈ ರೀತಿಯ ಚರ್ಚೆಗಳಾಗ್ತಾ ಇದೆ. ಇದು ಒಳ್ಳೆಯ ಬೆಳವಣಿಗೆಗಳಲ್ಲ. ಇದು ಯಾವಾಗ ಇದು ಕಡಿವಾಣ ಬೀಳುತ್ತೆ ಗೊತ್ತಿಲ್ಲ. ನನ್ನ ಅಭಿಪ್ರಾಯದಲ್ಲಿ ನಾನು ಪಕ್ಷಾತೀತವಾಗಿ ಹೇಳಬೇಕು ಅಂದರೆ ಇದಕ್ಕೆ ಆದಷ್ಟು ಶೀಘ್ರವಾಗಿ ಒಂದು ಕಾನೂನು ವ್ಯವಸ್ಥೆಯಲ್ಲಿ ಸದನದ ಒಳಗಡೆ ವೈಯಕ್ತಿಕ ವಿಚಾರಗಳು ಚರ್ಚೆ ಆಗಬಾರ್ದು ಅನ್ನುವಂಥದ್ದು ಒಂದು ಆಗಬೇಕು ಅನ್ನುವಂಥದ್ದು ಬರಬೇಕು.
ಒಂದು ಆದೇಶ ಬರಬೇಕು,
ಇದನ್ನೆಲ್ಲೋ ಒಂದು ಕಡೆ ಕೂತು ಇದಕ್ಕೆ ಒಂದು ಆದೇಶವನ್ನು ಮಾಡುವಂಥದ್ದು ಆಗಬೇಕು ಅನ್ನೋ ನನ್ನ ಸ್ವಂತ ಅಭಿಪ್ರಾಯ. ಇದು ಅಭಿಪ್ರಾಯ ಆಗ ಮಾತ್ರ ನನ್ನ ವೈಯಕ್ತಿಕ ಅಭಿಪ್ರಾಯ.
ವೈಯಕ್ತಿಕ ಅಭಿಪ್ರಾಯ.
ಆಗ ಮಾತ್ರ ಈ ಸದನಗಳು ಇಲ್ಲಿ ಬೆಂಗಳೂರಲ್ಲಿ ನಡೆಯೋದಕ್ಕೆ, ಇಲ್ಲಿ ನಡೆಯೋದಕ್ಕೆ ಅರ್ಥಪೂರ್ಣವಾಗಿರುತ್ತೆ, ಅರ್ಥಗರ್ಭಿತವಾಗಿರುತ್ತೆ ಅಂತೇಳಿ ನಾನಾದರೂ ಅಂದ್ಕೊಂಡಿದ್ದೆ.
ಸರಿ ಸರ್, ನನ್ನ ಕೊನೆಯ ಎರಡು ಪ್ರಶ್ನೆದೊಂದಿಗೆ ನಾನು ಸಂದರ್ಶನ ಅಂತ್ಯ ಮಾಡ್ತಾ ಇದ್ದೇನೆ.
ಓಕೆ
ಸದನ ಫುಲ್ ಗರಂ ಆಗಿದ್ದಂಥ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಆ ಸ ಆ ಚೇರ್ಮನ್ ನೀವು ಕೂತಂಥ ಸಂದರ್ಭದಲ್ಲಿ ಆ ಕಡೆನೂ ಗದ್ದಲ, ಈ ಕಡೆನೂ ಗದ್ದಲ. ಈಗ ಮೊನ್ನೆ ನಡೆದಿರ್ತಕ್ಕಂಥ ಎಸ್ ಟಿ ಮೂಡ ವಕಫ್ ವಿಷಯಗಳನ್ನು ಸದನದಲ್ಲಿ ಬಂದಂಥ ಸಂದರ್ಭದಲ್ಲಿ ತಾವು ಅಚ್ಚುಕಟ್ಟಾಗಿ ಯಾರಿಗೂ ತೊಂದರೆ ಆಗದಂತೆ, ಯಾರಿಗೂ ನೋವು ಆಗದಂತೆ ಈ ಸದನವನ್ನು ಯಾವ ರೀತಿ ಮುಂದನೆಗೆ ತಗೊಂಡು ಹೋಗುವಂಥ ಪ್ರಯತ್ನ ಪ್ರಾಣೇಶ್ ಸರ್ ಮಾಡಿದ್ದಾರೆ?
ನೋಡಿ, ಆಡಳಿತ ಮತ್ತು ವಿರೋಧ ಪಕ್ಷಗಳ ಮಧ್ಯೆ ಮಾತಿನ ಘರ್ಷಣೆಗಳು ಪ್ರಾರಂಭ ಆಗುತ್ತೆ. ಎರಡು ಕಡೆಯೂ ನಮ್ಗೆ ಕೇಳಿದಂಥ ಪರಿಸ್ಥಿತಿಗಳೇ ನಾವಿರೋದಿಲ್ಲ. ಆವಾಗ ಸಭಾಪತಿಯಾಗಿ ನಾವು ಕೂತಿರುವಂಥ ಸಂದರ್ಭ ನಾವು ಎದ್ದು ನಿಲ್ತೇವೆ. ಎದ್ದು ನಿಂತರೆ ನಿಯಮದ ಪ್ರಕಾರ ಎಲ್ಲರೂ ನಿಶಬ್ದವಾಗಿ ಕೂತ್ಕೊಳ್ಬೇಕು.
ಎಸ್ ಎಸ್
ಅದು ಸದನವನ್ನು ಒಂದು ಹತೋಟಿಗೆ ತರುವಂತಹ ಒಂದು ವ್ಯವಸ್ಥೆ. ಅದು ಕೂತ್ಕೊಳ್ಬೇಕು. ಕೂತ್ಕೊಂಡ ನಂತರ ನಾವು ಹೇಳ್ತೀವಿ, ಆಗ ನಿಮ್ಗೆ ಅವಕಾಶ ಕೊಡ್ತೀವಿ, ನೀವು ಮಾತಾಡಬೇಕು. ಮತ್ತೆ ನಾವು ಕೂರ್ತೀವಿ. ಮತ್ತು ಅದೇ ರೀತಿಯ ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ. ನಿರ್ಮಾಣ ಆದರೆ ನಾವು ಸದನವನ್ನು ಹತ್ತು ನಿಮಿಷ ಹದಿನೈದು ನಿಮಿಷಗಳ ಕಾಲ ಮುಂದೆ ಹಾಕ್ತೀವಿ. ಮುಂದೆ ಹಾಕಿದ ನಂತರ ಆ ಎರಡು ಕಡೆಯ ಸದಸ್ಯರುಗಳನ್ನು ನಾವು ಕರಿತೀವಿ. ಅಲ್ಲಿ ವಿರೋಧ ಪಕ್ಷದ ನಾಯಕರನ್ನ, ಇಲ್ಲಿ ಸಭಾನಾಯಕರುಗಳನ್ನ. ಅಂದರೆ ವ್ಯವಸ್ಥೆ ಒಳಗಡೆ ಒಂದು ವಿರೋಧ ಪಕ್ಷಕ್ಕೆ ಒಬ್ಬ ನಾಯಕ ಇರ್ತಾನೆ, ಆಡಳಿತ ಪಕ್ಷದಲ್ಲಿ ಒಬ್ಬ ಸಭಾನಾಯಕ ಇರ್ತಾನೆ.
ನನ್ನ ಸಭಾನಾಯಕರು.
ಅವರನ್ನು ಸಂಬಂಧಪಟ್ಟವ್ರನ್ನ ಕರೆದು ಕೂರಿಸಿ ಒಂದು ತಿಳುವಳಿಕೆ ಹೇಳುವಂಥ ಒಂದು ಪ್ರಯತ್ನ, ಸದನವನ್ನು ನಡೆಸಲಿಕ್ಕೆ ನೀವುಗಳು ಸಹಕಾರವನ್ನು ಕೊಡಬೇಕು, ಈ ರೀತಿಯ ಗಂದಲ ಗದ್ದಲಗಳನ್ನು ಮಾಡಬಾರ್ದು ಅನ್ನುವಂಥದ್ದನ್ನು ಹೇಳ್ತೇವೆ. ಹೆಚ್ಚು ಕಡಿಮೆ ಬಹುಶಃ ಅದನ್ನು ನಾವು ಹೇ ಸದನ ನಡೆಯೋದಕ್ಕೆ ಒಂದು ಅವಕಾಶವನ್ನು ಮಾಡೋದು. ಬಹುಶಃ ಅದನ್ನೂ ಮೀರಿ ಮಾಡಿದಾಗ ಸದನವನ್ನು ಆ ಒಂದು ಗಂಟೆ ಇಲ್ಲ ಭೋಜನ ನಂತರನೋ ಏನೋ ಮುಂದೆ ಹಾಕುವಂಥ ಒಂದು ಪ್ರಯತ್ನವನ್ನು ಮಾಡಿ ಹತೋಟಿಗೆ ತರುವಂಥ ಕೆಲಸವನ್ನು ಮಾಡುವಂಥ ಜವಾಬ್ದಾರಿಯನ್ನು ಸಭಾಪತಿ ಉಪಸಭಾಪತಿ ಮಾಡ್ತಾರೆ.
ಓಕೆ, ನನ್ನ ಕೊನೆಯ ಪ್ರಶ್ನೆ ತುಂಬ ಹೊತ್ತಿಂದ ನನಗೆ ಕಾಡ್ತದೆ. ಯಾವತ್ತಾದರೂ ನಿಮ್ಗೆ ಅನ್ಸುತ್ತಾ ಸರ್, ನೀವು ಎರಡು ಟರ್ಮ್ ಉಪಸಭಾಪತಿ ಆದಾಗಿದ್ದ ಸಂದರ್ಭದಲ್ಲಿ ಈ ರೀತಿ ಗೊಂದಲಗಳನ್ನು ನಾನು ನೋಡ್ತಾ ಇದ್ದೇನೆ, ಈ ರಾಜಕಾರಣದಲ್ಲಿ ಈ ರೀತಿಯೂ ಕೂಡ ಇದೆಯಾ, ನಾನು ಬರಬಾರ್ದಿತ್ತು, ಈ ಅವಕಾಶ ನನಗೆ ಸಿಗಬಾರ್ದಿತ್ತು, ನಾನು ನೋಟಲಾಗಿ ಪಕ್ಷದ ಕೆಲಸ ಸಂಘದ ಕೆಲಸ ನಾನು ಮಾಡ್ಕೊಂಡು ಏನು ಹೋಗ್ತಾ ಇದೆ ಅದೇ ನನಗೆ ಸರಿಯಾಗಿತ್ತು ಅಂತ ಅನ್ಸುತ್ತಾ ಸರ್ ನಿಮ್ಗೆ ಯಾವತ್ತಾದರೂ?
ನೋಡಿ, ರಾಜಕಾರಣದ ಒಳಗಡೆ ಸುಳ್ಳು ಹೇಳಬಹುದು, ಯಾವ ರೀತಿ ಇಲ್ಲ ನನಗೆ ರಾಜಕಾರಣದ ಆಸಕ್ತಿ ಇಲ್ಲ, ಅಯ್ಯೋ ಬೇಡ ಅನಿಸಿತ್ತು ಅಂತ. ಯಾವ ಒಬ್ಬ ರಾಜಕಾರಣಿಯೂ ಒಂದು ಬಂದ ನಂತರ ಅವನಿಗೆ ಯಾವತ್ತೂ ಅನ್ಸೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದರೆ ವ್ಯವಸ್ಥೆ ಆಗಿದೆ. ಇವತ್ತೊಬ್ಬ ನೀವು ರಾಜಕಾರಣಿಯಾಗಿ ಚುನಾಯಿತಿ ಪ್ರತಿನಿಧಿ ಆದರೆ ನಿಮ್ಮ ಗೌರವಗಳು ಸಿಕ್ಕುತ್ತೆ ಅನ್ನುವಂಥದ್ದು ಇರುತ್ತೆ, ಪ್ರೋಟೋಕಾಲ್ ಸಿಕ್ಕುತ್ತೆ ಅನ್ನುವಂಥದ್ದು ಇರುತ್ತೆ. ಇದು ಸ್ವಾರ್ಥ, ನಾನು ಹೇಳ್ತೀನಿ ಸ್ವ ಎಸ್ ಸ್ವಾರ್ಥ.
ಸೆಲ್ಫಿಶ್.
ಆದರೆ ಎಲ್ಲೋ ಒಂದೊಂದು ಸಾರಿ ಬೇಡ, ಈ ರಾಜಕಾರಣವೇ ಬೇಡ. ಯಾಕೆಂದರೆ ಜನರುಗಳ ನಿರೀಕ್ಷೆಗಳನ್ನು ನಾವು ತಲುಪ್ಸೋಕ್ಕೆ ಮುಟ್ಟೋಕ್ಕಾಗ್ತಾ ಇಲ್ಲ. ಉದಾಹರಣೆಗೆ ವಿಧಾನಸಭೆ ವಿಧಾನ ಪರಿಷತ್ತಿಗೆ ಎರಡು ತುಂಬ ಥರದ ವ್ಯತ್ಯಾಸಗಳಿದೆ. ವಿಧಾನಸಭೆಯ ಸದಸ್ಯನಾಗುವಂಥವನಿಗೆ ಎಲ್ಲ ಇಡೀ ಕ್ಷೇತ್ರದ ಅಭಿವೃದ್ಧಿ ಮಾಡುವಂಥ ಎಲ್ಲ ಥರದ ಸಹಕಾರಗಳು ಸಿಗುತ್ತೆ. ವಿಧಾನ ಪರಿಷತ್ತಿನ ನಾವು ಕೂಡ ಲೋಕಲ್ ಬಾಡಿಯಿಂದ ಗೆದ್ದಿರುವಂಥವ್ರು.
ಹ್ಞೂ ಹೌದು ಹೌದು
ಹಾಗಾಗಿ ನಮಗೆ ಯಾವುದೇ ಥರದ ಸಹಕಾರ ಸವಲತ್ತುಗಳು ಸಿಕ್ಕೋದಿಲ್ಲ. ಎಲ್ಲ ಸಂಪೂರ್ಣವಾಗಿ ಅವರುಗಳಿಗೆ ಎಮ್ ಎಲ್ ಎಗಳು ಮಾತ್ರ ನಮಗೆ ವರ್ಷಕ್ಕೆ ಎರಡು ಕೋಟಿ ರೂಪಾಯಿ ದುಡ್ಡು ಕೊಡ್ತಾರೆ. ನಾವು ಪ್ರತಿನಿಧಿಸುವಂಥದ್ದು ಈಗ ಉದಾಹರಣೆಗೆ ನನ್ನೇ ತೆಗೆದುಕೊಳ್ಳಿ, ನಾನು ಏಳು ತಾಲೂಕುಗಳನ್ನ ಪ್ರತಿನಿಧಿಸ್ತೀನಿ. ಏಳು ತಾಲೂಕನ್ನು ಆ ಎರಡು ಕೋಟಿ ಒಳಗೆ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ.
ಅಸಾಧ್ಯ ಅಸಾಧ್ಯ.
ಆದರೆ ಜನರ ಅಭಿಪ್ರಾಯ ಹೇಗಿದೆ ಗೊತ್ತಾ? ವಿಧಾನ ಪರಿಷತ್ತಿನ ಶಾಸಕ ವಿಧಾನ ಸಭೆಯ ಶಾಸಕನಿಗೂ ವ್ಯತ್ಯಾಸಗಳೇ ಇಲ್ಲ ಅನ್ನುವಂಥದ್ದು ಅವ್ರ ನಿರೀಕ್ಷೆಗಳು. ವಿ ಅವನೊಬ್ಬ ಎಮ್ ಎಲ್ ಎ ಏನಿದ್ದಾನೆ ಅವನ ಹತ್ರ ಏನು ನಿರೀಕ್ಷೆ ಮಾಡ್ತಾರೆ, ವಿಧಾನ ಪರಿಷತ್ ಸದಸ್ಯನ ಹತ್ರನೂ ಅದೇ ನಿರೀಕ್ಷೆಗಳನ್ನು, ಶಾಸಕನೊಟ್ಟಿಗೆ ಅದೇ ನಿರೀಕ್ಷೆಗಳನ್ನ ಮಾಡ್ತಾರೆ. ಏ ಆಗ ಇದು ಬೇಡ ನಮಗೆ, ಯಾಕೆ ಬೇಕಿತ್ತೋ, ನಾವೊಂದು ಸಮಾಜದೊಳಗಡೆ ಒಂದು ಜನಾಭಿಪ್ರಾಯವನ್ನು ಮೂಡಿಸಿ ಒಂದು ಜನರಲ್ಲಿ ವಿಶ್ವಾಸ ಪಡ್ಕೊಂಡಿರ್ತೀವಿ. ಇದರಿಂದ ನಾವು ಜನರ ವಿಶ್ವಾಸವನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ. ಯಾವುದರಲ್ಲಿ? ಈ ಇದರಲ್ಲಿ. ಯಾಕೆಂದರೆ ಅವನ ಇದನ್ನು ಸ್ಪಂದನೆ ಮಾಡೋಕ್ಕಾಗ್ತಾ ಇಲ್ಲ ನಮಗೆ.
ಹೌದು.
ಕೇವಲ ನನ್ನ ಇದಕ್ಕೆ ಪ್ರೋಟೋಕಾಲು ಅಥವಾ ಇನ್ನೊಂದಕ್ಕೋಸ್ಕರ ನಾನು ಇರ್ಬೋದೇ ವಿನಃ, ಆದರೆ ಜನರ ಸಮಸ್ಯೆಯನ್ನು ಪರಿಹರಿಸೋದಕ್ಕೆ, ಜನರ ಸಮಸ್ಯೆಗಳಿಗೆ ರೀಚ್ ಮಾಡೋದಕ್ಕೆ ನಮ್ಮ ಹತ್ರ ಆಗೋದಿಲ್ಲ, ವಿಧಾನ ಪರಿಷತ್ ಶಾಸಕರ ಹತ್ರ ಆಗೋದಿಲ್ಲ.
ಸರಿ ಸರ್, ನನ್ನ ಕೊನೆಯ ಪ್ರಶ್ನೆ ಜೋಡೆತ್ತಿನ ಬಗ್ಗೆ ನಾನು ಮಾತನಾಡ್ತಾ ಇದ್ದಾರೆ. ವಿಧಾನ ಪರಿಷತ್ತಿನ ಸಭಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ ಹೊರಟ್ಟಿಯವರಾಗಿರಲಿ, ಉಪಸಭಾಧ್ಯಕ್ಷ ಉಪ ಉಪಸಭಾಪತಿಯಾಗಿರ್ತಕ್ಕಂಥ ಪ್ರಾಣೇಶ್ ಸರ್ ಆಗಿರಲಿ, ಯಾವತ್ತಾದರೂ ಆ ಸದನ ಅತಿ ಹಾಟ್ನ ಗರಂನಲ್ಲಿದ್ದಂಥ ಸಂದರ್ಭದಲ್ಲಿ, ಬಿಸಿಯಾಗಿದ್ದಂಥ ಸಂದರ್ಭದಲ್ಲಿ ತಾವು ಇಬ್ಬರೂ ಕೂಡಿಕೊಂಡು ಈ ಸದನ ಒಂದು ಕಂಟ್ರೋಲ್ ಮಾಡಲಿಕ್ಕೆ ಆ ಪ್ರಯತ್ನವನ್ನು ಪಟ್ಟಂಥ ಸಂದರ್ಭದಲ್ಲಿ, ಇಲ್ಲಿ ಹೊರಗಡೆ ಬಂದಂಥ ಸಂದರ್ಭದಲ್ಲಿ, ಆ ವಿಫಲ ಆದಂಥ ಸಂದರ್ಭದಲ್ಲಿ ಅದಕ್ಕೆ ಮರಳಿ ಮತ್ತೆ ಹೊಳ್ಳಿ ಆ ಪ್ರಯತ್ನಕ್ಕೆ ಕಂಟ್ರೋಲ್ ಮಾಡೋದಲ್ಲಿ ನೀವಾಯಿತು, ಸಭಾಪತಿಯವರಾಯಿತು, ಅಂದರೆ ಜೋಡೆತ್ತು ಆಯಿತು. ಈ ಎರಡು ಜೋಡೆತ್ತು ಕೊನೆಯ ಆ ಒಂದು ಜಜ್ಮೆಂಟ್ ತಗೊಳ್ಳಿಕ್ಕೆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆಗಿರಲಿ, ವಿರೋಧ ಪಕ್ಷದವರಾಗಿರಲಿ, ಅದೊಂದು ಜಜ್ಮೆಂಟ್ ತಗೊಂಡು ಕಟ್ಟಿ ಹಾಕಲಿಕ್ಕೆ, ಅಂದರೆ ಎಲ್ಲರೂ ಮೌನವಾಗಿರಬೇಕು, ವಿಷಯಗಳನ್ನು ತಿಳಿಸಬೇಕು ಮತ್ತು ಅಲ್ಲಿ ಬಂದಿರತಕ್ಕಂಥ ಬಿಲ್ಗಳನ್ನು ಪಾಸ್ ಮಾಡಲಿಕ್ಕೆ, ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡುವಂಥ ಸಂದರ್ಭ ಈ ಜೋಡು ಎತ್ತಿನ ಪಾತ್ರ ಯಾವ ರೀತಿ ಅನುಗುಣವಾಗಬಹುದು? ನನ್ನ ಕೊನೆಯ ಪ್ರಶ್ನೆ ಸರ್.
ಇಲ್ಲಿ ಜೋಡೆತ್ತು ಅನ್ನೋದಕ್ಕಿಂತ ಇದಕ್ಕೆ ಸಂಪೂರ್ಣವಾದಂತಹ ಹೋಲ್ ಆ್ಯಂಡ್ ಸೋಲ್ ಸಭಾಪತಿ, ಸಭಾಪತಿಗಳ ಆದೇಶದಂಗೆ ನಾವು ಕೆಲಸ ಮಾಡಬೇಕಾಗತ್ತೆ.
ಎಸ್,
ನಾವು ನಮ್ಮದೇ ಆದಂತಹ ಸ್ವತಂತ್ರ ನಿರ್ಣಯವನ್ನು ನಾವು ಪ ಮಾಡಲಿಕ್ಕೆ ಕುರ್ಚಿಲಿ ಕೂತಾಗ ಮಾಡ್ಬೋದೇ ವಿನಃ ಬೇರೆ ಎಲ್ಲ ಸಂದರ್ಭಗಳಲ್ಲೂ ಸಭಾಪತಿಗಳೇ ಕಂಟ್ರೋಲ್ ಮಾಡ್ತಾರೆ. ಆದರೆ ಕೆಲವು ಸಂದರ್ಭದಲ್ಲಿ ಅವ್ರು ನಮ್ಮೊಟ್ಟಿಗೆ ಕೂತು ಚರ್ಚೆ ಮಾಡ್ತಾರೆ, ಇವತ್ತು ಸದನ ನಡೆಸಬೇಕು ನೀನು, ಈ ರೀತಿ ಇದೆ, ಇದನ್ನು ಕೆಲವೊಂದು ಇಂಥ ಸಂದರ್ಭದಲ್ಲಿ ಈ ರೀತಿ ಮಾಡು ಅನ್ನುವಂಥ ಸಲಹೆಗಳನ್ನು ಕೊಡ್ತಾರೆ. ನಾವು ಆ ಸಲಹೆಯ ಆಧಾರದ ಮೇಲೆ ನಾವು ಹೋಗ್ತೀವಿ.
ಅದೇ ಗೈಡ್ಲೈನ್ಸ್.
ಬಟ್ ಅದೇ ಹೇಳ್ತಾರೆ, ನಮ್ಮಲ್ಲಿ ಒಳ್ಳೆಯ ವಿಶ್ವಾಸ ಇದೆ, ಹೊಂದಾಣಿಕೆ ಇದೆ, ಯಾವುದೇ ಥರದ ಗೊಂದಲಗಳಿಲ್ಲ ಅನ್ನೋದಕ್ಕಿಂತ ಅವರ ಅನುಭವದ ಆಧಾರದ ಮೇಲೆ ಸದನ ನಡೆಸ್ತಾರೆ. ಅವರ ಅನುಭವಗಳನ್ನು ನೋಡಿ ನಾವು ಕಲಿತು ನಡೆಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಒಟ್ಟಾಗಿ ಆಡಳಿತ ಮತ್ತು ವಿರೋಧ ಪಕ್ಷಗಳ ಇವತ್ತು ನಡೀತಿರುವಂಥ ಸದನದ ಒಳಗಡೆ ಹೆಚ್ಚು ಕಡಿಮೆ ಒಂದು ಸಮತೋಲನವನ್ನು ತರುವಂಥ ಪ್ರಯತ್ನಗಳನ್ನು ನಾವಿಬ್ಬರೂ ಮಾಡ್ತಾ ಇದ್ದೇವೆ. ಅದರಲ್ಲಿ ಸಂಪೂರ್ಣವಾಗಿ ಯಶಸ್ವಿ ಆಗದಿದ್ದರೂ ಕೂಡ ಸಮ್ ಪರ್ಸೆಂಟೇಜ್ ನಾವು ಯಶಸ್ವಿ ಆಗಿದ್ದೀವಿ ಅಂಥೇಳಿ ನಾನು ನನಗೆ ಅನ್ನಿಸ್ತಾ ಇದೆ.
ಓಕೆ ಸರ್,
ಆದರೆ ಕೊನೆಯ ನಂದು ಒಂದು ಮಾತೇನು ಅಂದರೆ, ನಿಮ್ಮ ಮಾಧ್ಯಮದ ಮೂಲಕ ಈ ಸದನಗಳಲ್ಲಿ ಖಂಡಿತವಾಗ್ಲೂ ಮತ್ತೊಮ್ಮೆ ಅದನ್ನು ಪುನರುಚ್ಚರಣೆಯನ್ನು ಮಾಡ್ತೇನೆ. ಹೆಚ್ಚಿನ ಭಾಗ ಸದನದ ಒಳಗಡೆ ಜನರ ಸಮಸ್ಯೆಗಳಿಗೆ ಸಂ ಬಗೆಹರಿಸುವಂಥ ನಿಟ್ಟಿನಲ್ಲಿ ಕೆಲಸಗಳಾಗಬೇಕು ಅನ್ನೋ, ನಾನೊಬ್ಬ ಉಪಸಭಾಪತಿ ಆಗಿದ್ದರೂ ಕೂಡ ನನ್ನ ವೈಯಕ್ತಿಕ ಅಭಿಪ್ರಾಯ ಆಗಬೇಕು. ಜನರಿಗೂ ಸದನ ನಡೀತು, ಸದನದ ಒಳಗಡೆ ತುಂಬ ಗಂಭೀರವಾದ ಚರ್ಚೆಗಳಾಯಿತು. ಆ ಚರ್ಚೆಗಳಿಗೆ ಆದಂಥ ಚರ್ಚೆಗಳಿಗೆ ಸಹ ಒಂದು ಪರಿಹಾರವೂ ಸೂ ಕೂಡ ಸಿಕ್ಕಿದೆ ಅನ್ನುವಂಥ ಭಾವನೆಗಳು ಹೊರಗಡೆ ಮೂಡಿದಾಗ ಈ ಸದನಗಳು ಇಲ್ಲಿ ನಡೆದದಕ್ಕೆ ಒಂದು ಅರ್ಥ ಬರ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಾಗಿ ಆ ರೀತಿಯ ನಡೆಯುವಂಥ ಇನ್ನು ಮುಂದಿನ ದಿನಗಳಲ್ಲಾದರೂ ನಡೀಲಿ. ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರುಗಳು, ಮಂತ್ರಿಮಂಡಲ, ವಿರೋಧ ಪಕ್ಷದ ಸದಸ್ಯರುಗಳು ಎಲ್ಲರೂ ಕೂಡ ಇದನ್ನು ಅರ್ಥ ಮಾಡಿಕೊಂಡ್ರೆ ಇದು ಒಂದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ರಚನೆಯನ್ನು ಮಾಡಿ ಯಾವ ವ್ಯವಸ್ಥೆಯಲ್ಲಿ ನಡ್ಕೊಂಡು ಹೋಗಬೇಕು, ನಾವು ಯಾವ ರೀತಿ ಇರಬೇಕು, ಯಾವ್ಯಾವ ಸಂದರ್ಭಗಳಲ್ಲಿ ನಮ್ಮ ನಡವಳಿಕೆಗಳು ಹೇಗಿರಬೇಕು ಅನ್ನುವಂಥದ್ದು ಏನು ಬರೆದಿದ್ದಾರೆ ಅದು ಸಾರ್ಥಕತೆ ಆಗುತ್ತೆ ಅಂತೇಳಿ ನಾನು ಭಾವಿಸಿದ್ದೇನೆ. Thank you very much. ನಮಸ್ತೆ.
ಇಷ್ಟೊತ್ತಿನವರೆಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಅವಕಾಶ ಮಾಡಿಕೊಟ್ರಿ. ಆದರೆ ನೀವು ಕೊಟ್ಟಂಥ ಸಂದರ್ಭದಲ್ಲಿ ನನಗೆ ಬರೋಕ್ಕಾಗಲಿಲ್ಲ ಅಂದ್ರೆ ಕೂಡ ನಮಗೆ ಬೇಸರ ಬೇಸರ ಮಾಡಲಿಲ್ಲ.
ಏ it's okay, ಅದು ಆಗಲಿಲ್ಲ, ಏನಿಲ್ಲ, ತೊಂದರೆ ಇಲ್ಲ.
ಆದರೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ಸದನವನ್ನು ಯಾವ ರೀತಿ ನಡೆಸ್ತಾ ಇದ್ರಿ ಅದೇ ರೀತಿಯಿಂದ ನಮ್ಮ ಮಾಧ್ಯಮದ ಮುಂದುಗಡೆ ಕೂಡ ಒಂದು ಸ್ಟೇಟ್ಮೆಂಟಿಗಾಗಿ ನಾವು ಬಂದಿರತಕ್ಕಂಥ ಒಂದು ಹತ್ತರಿಂದ ಹದಿನೈದು ನಿಮಿಷ ಸಮಯಕ್ಕೆ ನೀವು ಕೊಟ್ಟಿರ್ತಕ್ಕಂಥ ನಿಮ್ಮ ಅವಕಾಶವನ್ನು ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮತ್ತು ಇನ್ ಸರ್ವೇಯ ತಂಡದಿಂದ ಆಭಾರಿಯಾಗಿರ್ತೀವಿ, ಚಿರಋಣಿಯಾಗಿರ್ತೀವಿ. ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
Thank you.